Hello, ನಮಸ್ತೆ ಎಲ್ರಿಗೂ. ನಿಮಗೆ ಇವತ್ತು ನನ್ನ ಸ್ಕಿನ್ ನೋಡಿದ್ರೆ ಏನನ್ಸುತ್ತೆ? ನಾನು ಮೇಕ್ಅಪ್ ಮಾಡಿದ್ದೀನಿ ಅಂತ ಅನ್ಸುತ್ತಾ? ನಾನು ಖಂಡಿತವಾಗ್ಲೂ ಮೇಕ್ಅಪ್ ಮಾಡಿಲ್ಲ. ಜಸ್ಟ್ ಲಿಪ್ ಗ್ಲಾಸ್ ಮತ್ತು ಕಾಜಲ್ ಹಚ್ಕೊಂಡಿದ್ದೀನಿ. ಐಲೈನರ್ ಕೂಡ ನಾನು ಹಚ್ಕೊಂಡಿಲ್ಲ. ಯಾಕಂತಂದರೆ ನಿಮಗೆ ಒರಿಜಿನಲ್ ನನ್ನ ಸ್ಕಿನ್ನನ್ನು ತೋರಿಸಬೇಕು ಅನ್ನೋ ರೀಸನಿಂದಲೇ ನಾನು ಇವತ್ತು ಏನು ಮೇಕಓವರ್ ಅಂದರೆ ಏನು ಟಚಪ್ ಮಾಡ್ಕೊಂಡಿಲ್ಲ. ಜಸ್ಟ್ ಆ್ಯಸ್ it is ಮುಖ ತೊಳ್ಕೊಂಡು, ಅಂದರೆ ಕ್ಲೆನ್ಸರಿಂದ ಮುಖ ತೊಳ್ಕೊಂಡು, ಲೈಟಾಗಿ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿಕೊಂಡು ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಂಡಿದ್ದೇನೆ. ಹಾಗಿದ್ರೂ ಕೂಡ ನನ್ನ ಮುಖ ಇಷ್ಟು ಗ್ಲೋ ಆಗಿರಲಿಕ್ಕೆ, ಸಾಫ್ಟ್ ಆಗಿರಲಿಕ್ಕೆ, ಈವನ್ ಟೋನ್ಡ್ ಆಗಿರಲಿಕ್ಕೆ ಏನು ಕಾರಣ? ಅದಕ್ಕೆ ನಾನು ಡೈಲಿ ಮಾಡ್ತಾ ಇರುವಂಥ ಸ್ಕಿನ್ ಕೇರ್ ರುಟೀನ್. ಏನಿದು ಕಂಪ್ಲೀಟ್ ಸ್ಕಿನ್ ಕೇರ್ ರುಟೀನ್ ಅಂತಂದರೆ, ಇದನ್ನ ಯಾಕೆ ಮಾಡಬೇಕು? ಯಾವುದು ಕೂಡ ಮೇಕಪ್ ಅಥವಾ ಟಚಪ್ ಮಾಡ್ಕೊಳ್ಳದೆ ನ್ಯಾಚುರಲ್ ಆಗಿದೆಯಲ್ವ, ನಮ್ಮ ಸ್ಕಿನ್ ಈ ಥರ ಇರಬೇಕು, ಈವನ್ ಟೋನ್, ಗ್ಲೋ ಆಗಿರಬೇಕು, ನ್ಯಾಚುರಲ್ ಆಗಿ ನಾವು ಸೂಪರಾಗಿ ಕಾಣಬೇಕು ಅಂತಂದರೆ ನಾವು ಡೈಲಿ ಕಂಪ್ಲೀಟಾಗಿ ಸ್ಕಿನ್ ಕೇರ್ ರುಟೀನ್ಗಳನ್ನು ಫಾಲೋ ಮಾಡಬೇಕು. ಹೋಗಿ ಮೇಡಮ್, ನೀವು ಡೈಲಿ ಏನಾದರೂ ಒಂದು ಹೇಳ್ತಾ ಇರ್ತೀರಾ, ಯಾವುದಾದ್ರೂ ಒಂದು ಕ್ರೀಮ್ ಹೇಳಿ. ನಮ್ಮ ಮಾಡೋದಕ್ಕೆ ತುಂಬ ಕೆಲಸ ಇರುತ್ತೆ, ಅಡುಗೆ ಮಾಡೋದಕ್ಕಿರುತ್ತೆ, ಮಕ್ಕಳನ್ನ ಸ್ಕೂಲ್ ಕಳ್ಸೋದಕ್ಕಿರುತ್ತೆ, ಬೇಗ ಎದ್ದು ಆಫೀಸ್ಗೆ ಹೋಗೋದಕ್ಕಿರುತ್ತೆ, ಇಷ್ಟಕ್ಕೆಲ್ಲ ಎಲ್ಲಿದೆ ಮೇಡಮ್ ಟೈಮ್ ಅಂತ ನೀವು ಹೇಳ್ಬೋದು. ಈ ಥರ ಹೇಳಿ ಹೇಳಿನೇ ಇದೆಯಲ್ವ, ಒಂದಿನ ನಮ್ಮ ಸ್ಕಿನ್ನನ್ನು ಕಂಪ್ಲೀಟಾಗಿ ಡ್ಯಾಮೇಜ್ ಮಾಡಿ ಹಾಕ್ತೀವಿ. ಒಂದಿನ ಎಲ್ಲಾದರೂ ರೆಡಿಯಾಗಿ ಹೋಗ್ತೀವಿ ಅಂದ್ಕೊಳ್ಳಿ, ಮೇಕಪ್ ಮಾಡಿದ್ರು ಕೂಡ ಮುಖಕ್ಕೆ ಸೆಟ್ ಆಗ್ತಾ ಇರಲ್ಲ, ಹಾಗೆ ಹೋಗ್ತೀವಿ. ನೋಡಿದವರು ಏನ್ರಿ ನಿಮ್ಮ ಮುಖ ಇಷ್ಟೊಂದು ಡಲ್ ಆಗಿದೆ, ಯಾಕೆ ನಿಮ್ಮ ಮುಖದಲ್ಲಿ ಇಷ್ಟೊಂದು ರ್ಯಾಷಸ್ ಇದೆ, ಯಾಕೆ ತುಂಬ ನಿಮ್ಮ ಮುಖ ನೋಡಿದರೆ ಏಜ್ ಆದಾಗ ಕಾಣುತ್ತೆ, ರಿಂಕಲ್ಸ್ ಇದೆ, ಸುಕ್ಕಿದೆ, ಯಾಕೆ ನಿಮ್ಮ ಮುಖಕ್ಕೆ ಏನು ಹಚ್ಕೊಳ್ಳಲ್ವಾ ಅಂತ ಕೇಳ್ತಾರೆ, ಕೇಳೇ ಕೇಳ್ತಾರೆ. ಆಗ ನಮ್ಗೆ ಬೇಜಾರಾಗುತ್ತೆ, ಅಯ್ಯೋ ಯಾಕೆ ಹೌದಲ್ಲ, ನನ್ನ ಮುಖ ಇವರಿಗೆಲ್ಲ ಕಂಪೇರ್ ಮಾಡಿದರೆ ತುಂಬ ಡಲ್ ಇದೆಯಲ್ಲ, ಸೊ ನನಗೇನು ಮಾಡೋದು, ಏನು ಮಾಡೋದು ಅಂತಂದರೆ ನಾವು ಮಾಡಿರುವಂಥ ಮಿಸ್ಟೇಕಿಂದಲೇ ನಾವು ಆ ಥರ ಮಾಡ್ಕೊಳ್ಳೋದು. ನಿಮಗೋಸ್ಕರ ಒಂದು 10-15 ನಿಮಿಷ ಆದರೂ ನೀವು ಟೈಮ್ ಡೈಲಿ ಸ್ಪೆಂಡ್ ಮಾಡಿಲ್ಲದಿದ್ದರೆ ನಿಮ್ಮ ಸ್ಕಿನ್ನನ್ನು ಬೇಗ ಹಾಳು ಮಾಡ್ಕೊತೀರಾ. ನಿಮಗೆ ಏಜ್ ಆಗಿಲ್ಲದಿದ್ರೂ ಕೂಡ ಏಜ್ ಆದಾಗೆ ಕಾಣುತ್ತೆ, ಮುಖ ತುಂಬ ಡಲ್ ಆಗುತ್ತೆ. ನಿಮಗೆ ಎಲ್ಲಾದರೂ ಹೊರಗಡೆ ಹೋಗುವಾಗ ನಿಮಗೆ ಬೇಜಾರಾಗುತ್ತೆ, ಅಯ್ಯೋ ನೋಡಿದವರು ನನ್ನ ಮುಖದ ಬಗ್ಗೆ ಕಮೆಂಟ್ ಮಾಡ್ತಾರೆ, ತುಂಬ ಡಲ್ಲಾಗಿ ಕಾಣ್ತೀನಿ ಅಂತ ನಿಮ್ಮ ಕಾನ್ಫಿಡೆನ್ಸನ್ನು ನೀವೇ ಕಳ್ಕೊತೀರಾ. ಹಾಗಾದರೆ ನೀವು ಹೇಗೆ ಸ್ಕಿನ್ ಕೇರನ್ನು ಮಾಡಬೇಕು, 10-15 ನಿಮಿಷ ದಿನ ನೀವು ಹೇಗೆ ಉಪಯೋಗ ಮಾಡಬೇಕು? ನಾವು ಸ್ಕಿನ್ ಕೇರ್ ರುಟೀನನ್ನು ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾಕೆಂತ ನಿಮ್ಗೆ ಈಗ ಅರ್ಥ ಆಗಿರ್ಬೇಕು. ಯಾಕಂತಂದರೆ ನಮ್ಮ ಸ್ಕಿನ್ ಬ್ಯೂಟಿಫುಲ್ ಆಗಿರಬೇಕು, ತುಂಬ ನ್ಯಾಚುರಲ್ ಆಗಿದ್ದರೂ ಕೂಡ ಗ್ಲೋಯಿಂಗ್ ಇರಬೇಕು, ಯಾವುದೇ ಮೇಕಪ್ ಹಚ್ಚಿದ್ರು ಕೂಡ ನಾನು ಸೂಪರಾಗಿ ಕಾಣಬೇಕು. ಹೊರಗಡೆ ಹೋದವರೆಲ್ಲ ಎಷ್ಟು ಗ್ಲೋ ಆಗ್ತಾ ಇದೆ, ಏನು ಇಷ್ಟೇ ಏಜ್ ಆಗಿದೆ, ನಿಮ್ಮ ಮುಖ ತುಂಬ ಮಕ್ಕಳ ಥರ ಇದೆಯಲ್ವಾ, ಯಂಗಾಗಿ ಕಾಣ್ತಾ ಇದ್ದೀರಲ್ವಾ ಅಂತ ಹೇಳಬೇಕು. ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗಬೇಕು ಅಂತಂದರೆ ನೀವು ಡೈಲಿ ಸ್ಕಿನ್ ಕೇರ್ ರುಟೀನನ್ನು ಫಾಲೋ ಮಾಡಬೇಕು. ನಿಮಗೋಸ್ಕರ ಆದರೂ ನೀವು ಮಾಡಲೇಬೇಕು. ನೀವು ಖುಷಿಯಾಗಿರ್ತೀರ, ನಿಮ್ಮ ಮುಖ ನೋಡಿದಾಗ ನಿಮಗೆ ಖುಷಿಯಾಗುತ್ತೆ, ಓ ಸೂಪರ್ ಆಗಿದೆ ನನ್ನ ಮುಖ, ಗ್ಲೋಯಿಂಗ್ ಇದೆ, ಪರವಾಗಿಲ್ಲಲ್ಲ ಅಂತ. ಹಾಗಾದರೆ ನೀವು ಏನು ಮಾಡಬೇಕು ಸ್ಕಿನ್ ಕೇರ್ ರುಟೀನಲ್ಲಿ? ಫಸ್ಟ್ ಏನು ಗೊತ್ತಾ ನಿಮಗೆ, ನಾನು ಫಸ್ಟ್ ನನ್ನ ಹ್ಯಾಬಿಟ್ಸನ್ನು ಹೇಳ್ತೀನಿ. ನಂದು ಒಂದು ಸ್ಕಿನ್ ಕೇರ್ ಕಿಟ್ಟೇ ಇದ್ದಿದ್ದು, ಮಿನಿಮಲಿಸ್ಟ್ ಅವ್ರದ್ದು. ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಏನಾಗಿತ್ತು, ಸಮ್ಮರ್ ಟೈಮಲ್ಲಿ ಹೋಗಿರೋದು, ತುಂಬ ಬಿಸಿಲು ಊರ ಕಡೆ, ಮಂಗಳೂರು ನಮ್ಮದು, ತುಂಬ ಬಿಸಿಲು. ಹೊರಗಡೆ ಟೆಂಪಲಲ್ಲಿ ಇಲ್ಲಿ ಓಡಾಡುವಾಗೆಲ್ಲ ಏನಾಗಿತ್ತು, ನಾನು ಅಷ್ಟೊಂದು ಸನ್ಸ್ಕ್ರೀನ್ ಲೋಷನ್ ಎಲ್ಲ ಹಚ್ಕೊಂಡಿರಲಿಲ್ಲ. ಏನಾಗಿತ್ತು, ಕಂಪ್ಲೀಟ್ ಡ್ಯಾಮೇಜ್ ಆಗೋಗಿತ್ತು. ಅಂದರೆ ತುಂಬ ಸನ್ ಟ್ಯಾನ್ ಆಗಿ, ಅದಾದ ನಂತರ ಜಾಸ್ತಿ ಬೆವರಿ ಗುಳ್ಳೆಗಳೆಲ್ಲ ಆಗಿ ರ್ಯಾಷಸ್ ಆಗಿ ನನ್ನ ಮುಖ ಕನ್ನಡಿಯಲ್ಲಿ ನೋಡೋಕ್ಕೆ ನನಗೆ ಬೇಜಾರಾಗ್ತಿತ್ತು. ಅದಾದ ನಂತರ ತುಂಬ ರಿಸರ್ಚ್ ಮಾಡಿ ನಾನು ಮಿನಿಮಲಿಸ್ಟ್ ಅವ್ರದ್ದು ಕಂಪ್ಲೀಟ್ ಸ್ಕಿನ್ ಕೇರ್ ಕಿಟ್ಟೆ ತರಿಸ್ಕೊಂಡ್ಬಿಟ್ಟು ಅದನ್ನ ಉಪಯೋಗ ಮಾಡ್ತಾ ಇದ್ದೀನಿ. ಒಂದೆರಡು ತಿಂಗಳಲ್ಲಿ ನನ್ನ ಮುಖ ಕಂಪ್ಲೀಟಾಗಿ ಸರಿ ಹೋಯಿತು. ಇವಾಗ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದ್ರಲ್ಲಿ ನಾನು ತುಂಬ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡ್ತೀನಿ. ಸ್ಕಿನ್ ಕೇರ್ದು ತುಂಬ ಪ್ರಾಡಕ್ಟ್ಗಳಿದೆ. ಅದರಲ್ಲಿ ನಾನು ನಿಮಗೆ ಜಾಸ್ತಿ ಹೊತ್ತು ಕನ್ಫ್ಯೂಸ್ ಮಾಡಲ್ಲ. ಕಂಪಲ್ಸರಿಯಾಗಿ ನೀವು ಡೈಲಿ ಹಾಕಲೇಬೇಕು ಅನ್ನೋದನ್ನಷ್ಟೇ ನಾನು ರೆಕಮೆಂಡ್ ಮಾಡ್ತಾ ಇದ್ದೇನೆ. ನೋಡಿ, ಫಸ್ಟ್ ಏನು ಅಂತಂದರೆ ಯಾವುದಾದ್ರೂ ಕ್ಲೆನ್ಸರ್. ಈ ಕ್ಲೆನ್ಸರ್ ಏನು, ನಾನು ಮಿನಿಮಲಿಸ್ಟದ್ದು ಯೂಸ್ ಮಾಡ್ತಾ ಇದ್ದೀನಿ. ಇದ್ರದ್ದು ಲಿಂಕ್ ಹಾಕ್ತೀನಿ. ಇದು ಆಯಿಲ್ ಸ್ಕಿನ್ಗೆ ಇರುವಂಥದ್ದು. ಮಿನಿಮಲಿಸ್ಟ್ ಅವ್ರದ್ದು ಡ್ರೈ ಸ್ಕಿನ್ಗೆ ಇರುತ್ತೆ, ಆಲ್ ಟೈಪ್ ಆಫ್ ಸ್ಕಿನ್ಗೂ ಇರುತ್ತೆ, ಸೆನ್ಸಿಟಿವ್ ಸ್ಕಿನ್ಗೂ ಇರುತ್ತೆ. ನೀವು ನಿಮ್ಮ ಸ್ಕಿನ್ ಟೈಪ್ ಯಾವುದು ಅದನ್ನ ನೋಡಿಕೊಂಡು ಪ್ರಾಡಕ್ಟನ್ನು ಆರ್ಡರ್ ಮಾಡಿ. ಲಿಂಕ್ ಹಾಕಿರ್ತೇನೆ. ಒಂದು ಪ್ರಾಡಕ್ಟ್ ಯಾವುದಾದ್ರೂ ಲಿಂಕ್ ಹಾಕಿರ್ತೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ dry skin, oil skin, sensitive skin ಅದೆಲ್ಲದೂ ಮೆನ್ಷನ್ ಮಾಡಿರ್ತಾರೆ. ನಿಮ್ಮ ಸ್ಕಿನ್ ಯಾವುದು ಸೂಟ್ ಆಗುತ್ತೆ ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕಿನ್ ಟೈಪ್ ತಿಳ್ಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ನನ್ನ ಚಾನೆಲ್ನಲ್ಲೇ ವಿಡಿಯೋ ಇದೆ. ನೀವು ನಿಮ್ಮ ಸ್ಕಿನ್ ಟೈಪನ್ನು ಮನೆಯಲ್ಲಿ ಯಾವುದು ಅಂತ ಚೆಕ್ ಮಾಡ್ಕೋಬೋದು. ಫಸ್ಟ್ ಮುಖನ ಕ್ಲೀನಾಗಿ ಎರಡು ಸರಿ ತೊಳ್ಕೊಳ್ಳುವಂಥದ್ದು. ಇದಕ್ಕೆ ಜಸ್ಟ್ ಬೇಕಾಗಿರೋದು ಐದೇ ಐದೇ ನಿಮಿಷ, ಬೆಳಗ್ಗೆ ಮತ್ತು ಸಾಯಂಕಾಲ. ನೀವು ತೊಳ್ಕೊತೀರ, ತೊಳ್ಕೊಳ್ಳಲ್ಲ ಅಂತಲ್ಲ, ಆದರೆ ಯಾವ್ದ್ಯಾವುದೋ ಸೋಪನ್ನು ಹಾಕಿ ತೊಳ್ಕೊತೀರಾ, ಅದು ಒಳ್ಳೆಯದಲ್ಲ. ಸೋಪ್ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡುತ್ತೆ. ಆದ್ದರಿಂದ ಮೈಲ್ಡ್ ಆಗಿರುವಂಥದ್ದು, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗುವಂಥ ಕ್ಲೆನ್ಸರನ್ನು ಉಪಯೋಗ ಮಾಡಿಕೊಂಡು, ಮೈಲ್ಡ್ ಆಗಿರುವಂಥದ್ದು ಉಪಯೋಗ ಮಾಡಿಕೊಂಡು ಮುಖನ ತೊಳ್ಕೊಳ್ಳಿ. ಡೈಲಿ ಎರಡು ಸರಿ. ಇದು ತುಂಬ ಒಳ್ಳೆಯದು ಮುಖನ ಕ್ಲೀನ್ ಮಾಡಲಿಕ್ಕೆ. ಯಾಕಂತಂದರೆ ನೀವು ಹೊರಗಡೆ ಹೋಗ್ತಿರೋ ಹೋಗಲ್ಲೋ, ಮನೇಲೇ ಇದ್ದರೂ ಕೂಡ ಡಸ್ಟ್ ಇರ್ಬೋದು, ಅಡುಗೆ ಮಾಡುವಾಗ ಹೀಟ್ ಇರ್ಬೋದು, ಇದೆಲ್ಲ ನಿಮ್ಮ ಸ್ಕಿನ್ನನ್ನು ಸ್ಪಾಯ್ಲ್ ಮಾಡುತ್ತೆ, ಡ್ಯಾಮೇಜ್ ಮಾಡುತ್ತೆ. ಆದ್ದರಿಂದ ಕ್ಲೆನ್ಸರನ್ನು ಉಪಯೋಗ ಮಾಡ್ಕೊಂಡು ಎರಡು ಸರಿ ಮುಖನ ತೊಳ್ಕೊಳ್ಳಿ. ಅದಾದ ನಂತರ ಕಂಪಲ್ಸರಿಯಾಗಿ ನೀವು ಹಾಕಲೇಬೇಕನ್ನುವಂಥದ್ದು ಎರಡು ಐಟಮ್ ಇದೆ, ಅದು ನಾನು ಹೇಳ್ತೀನಿ. ಇದು ಮಾಯ್ಶ್ಚರೈಸರ್, ಮಿನಿಮಲಿಸ್ಟ್ ಅವ್ರದ್ದು ಮಾಯ್ಶ್ಚರೈಸರ್, ವಿಟಮಿನ್ B5 10% ಅಂತ ಇದೆ. ಇದು ನನ್ನ ಸ್ಕಿನ್ ಟೈಪ್ಗೆ ನಾನು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡ್ಬಂದಿರೋದು. ಆಯಿಲ್ ಸ್ಕಿನ್ ಅವ್ರಿಗೆ ಇದು ತುಂಬ ಚೆನ್ನಾಗಾಗುತ್ತೆ, ತುಂಬ ಮೈಲ್ಡ್ ಆಗಿದೆ, ತುಂಬ ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದೆ ಇದಕ್ಕೆ. ಮುಖ ತೊಳ್ಕೊಂಡು ಒರೆಸ್ಕೊಂಡಾದ ನಂತರ ಮಾಯ್ಶ್ಚರೈಸರನ್ನು ಕಂಪ್ಲೀಟಾಗಿ, ಅಂದರೆ ಕಂಪಲ್ಸರಿಯಾಗಿ ಹಚ್ಕೊಳ್ಳಿ. ಕ್ಲೆನ್ಸರ್ ಮುಖನ ಕ್ಲೀನ್ ಮಾಡಲಿಕ್ಕೆ, ಡರ್ಟ್ ಅದೆಲ್ಲ ಏನಿದ್ರು ರಿಮೂವ್ ಮಾಡಿ ಮುಖನ ಕ್ಲೀನ್ ಮಾಡೋಕ್ಕೆ. ಮಾಯ್ಶ್ಚರೈಸರ್ನು ನಿಮ್ಮ ಮುಖನ ಹೈಡ್ರೇಟ್ ಮಾಡೋದಕ್ಕೆ. ಹೈಡ್ರೇಟ್ ಅಂತಂದರೆ ಮುಖದಲ್ಲಿ ನೀರಿನ ಅಂಶ, ಎಣ್ಣೆ ಅಂಶ ಎಲ್ಲ ಇರುತ್ತಲ್ಲ, ಅದು ಬ್ಯಾಲೆನ್ಸ್ಡ್ ಆಗಿರಬೇಕು. ಅದನ್ನ ಅಂದರೆ ರೀಸ್ಟೋರ್ ಮಾಡೋದಕ್ಕೆ ಈ ಮಾಯ್ಶ್ಚರೈಸರ್ ತುಂಬ ಮುಖ್ಯ. ಮುಖ ಬೇಗ ಸುಕ್ಕುಗಟ್ಟೋದನ್ನು ತಡೆಯುತ್ತೆ, ಪೊಲ್ಯೂಷನಿಂದ ನಮ್ಮ ಮುಖನ ಅಂದರೆ ಕಾಪಾಡುತ್ತೆ. ನೀವು ಏನೂ ಕ್ರೀಮ್ ಹಚ್ಚದೆ ಸ್ಟವ್ ಹತ್ರನೂ ಅಂದರೆ ಅಡುಗೆ ಮಾಡ್ತಾ ಇರುವಾಗೆಲ್ಲ ಬಿಸಿಗೆ ನಿಮ್ಮ ಮುಖ ಹಾಳಾಗುತ್ತೆ. ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಿಕೊಂಡು ನೀವು ಅಡುಗೆ ಮಾಡ್ತೀರಾ ಅಥವಾ ಹೊರಗಡೆ ಹೋಗ್ತೀರಂತಂದರೆ ಪೊಲ್ಯೂಷನ್ ಇರ್ಬೋದು, ಹೀಟಿಂದ ಇರ್ಬೋದು, ಮುಖನ ರಕ್ಷಣೆ ಮಾಡುತ್ತೆ.
ಅದಾದ ನಂತರ ಇನ್ನೊಂದು, ಇದು ಮುಖ ತೊಳ್ಕೊಂಡಾದ ನಂತರ ಹಾಕೊಳ್ಳುವಂಥದ್ದು. ನೀವು ಹೊರಗಡೆ ಹೋಗ್ತೀರಾ ಅಂತಂದರೆ ತುಂಬ ಬಿಸಿಲಿರೋ ಕಡೆ ಕಂಪಲ್ಸರಿಯಾಗಿ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳಿ. ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳದೆ ಡೈರೆಕ್ಟಾಗಿ ಹೋದ್ರಿ ಅಂತಂದರೆ ಸೂರ್ಯನ UV ರೇಸ್ಗೆ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಪಿಗ್ಮೆಂಟೇಷನ್, ಬಂಗು ಮಾರ್ಕ್ಗಳು ಬೀಳೋಕ್ಕೆ ಶುರುವಾಗುತ್ತೆ, ಸನ್ಬರ್ನ್, ಸನ್ ಟ್ಯಾನ್ ಆಗುತ್ತೆ. ಆದ್ದರಿಂದ ನೀವು ಈ ಸನ್ಸ್ಕ್ರೀನ್ ಲೋಷನ್ ಉಪಯೋಗ ಮಾಡಲೇಬೇಕು. ಇದು ಕೂಡ ನಿಮ್ಮ ಡೈಲಿ ಸ್ಕಿನ್ ಕೇರ್ ರುಟೀನಲ್ಲಿ ಇರಬೇಕು. ಕ್ಲೆನ್ಸರ್, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್, ಇದು ಮೂರು ಕಂಪಲ್ಸರಿ. ರಾತ್ರಿ ಮಲಗುವಾಗ ನೀವು ಒಂದ್ಸರಿ ಮುಖನ ಮತ್ತೆ ಕ್ಲೆನ್ಸರಿಂದ ತೊಳ್ಕೊಂಡು ನೀಟಾಗಿ ನೀವು ಅಲೋವೆರಾ ಜೆಲ್ ಅಥವಾ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿಕೊಂಡು ನೀವು ಮಲ್ಕೋಬೋದು. ಅದು ಮಾಯಿಶ್ಚರೈಸರ್ ಕೂಡ ನಾನು ಮತ್ತೆ ಹೇಳ್ತಾ ಇದ್ದೇನೆ, ನಿಮ್ಮ ಸ್ಕಿನ್ ಟೈಪಿಗೆ ಸೆಟ್ ಆಗುವಂಥದ್ದನ್ನು ತಗೊಳ್ಳಿ. ಆಯಿಲ್ ಅಥವಾ ಡ್ರೈ ನೋಡ್ಕೊಂಡು ತಗೊಳ್ಳಿ. ಮುಖಕ್ಕೆ ಹಚ್ಚೋಕ್ಕಿಂತ ಯಾವುದೇ ಹೊಸ ಪ್ರಾಡಕ್ಟನ್ನು ನೀವು ಟ್ರೈ ಮಾಡ್ತಾ ಇದ್ದೀರಾ, ಮುಖಕ್ಕೆ ಹಚ್ಚೋಕೆ ಹೋಗ್ತಾ ಇದ್ದೀರಾ ಅಂತಂದರೆ ಅದನ್ನು ಸ್ವಲ್ಪ ತಗೊಂಡು ಕೈಗೆ ಹಚ್ಚಿ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಒಂದಿನ ಬಿಟ್ಟು ನೋಡಿ, ಏನೂ ಇರಿಟೇಷನ್ ಆಗಿಲ್ಲ ಅಂತಂದರೆ ಕೊನೆಗೆ ಮುಖಕ್ಕೆ ಹಚ್ಕೊಳ್ಳಿ. ಯಾಕಂತಂದರೆ ಎಲ್ಲ ಟೈಮಲ್ಲಿ ಎಲ್ಲ ಕ್ರೀಮ್ಗಳು ನಮ್ಮ ಮುಖಕ್ಕೆ ಸೆಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ಅದು ಕಂಪಲ್ಸರಿ. ನಾನು ನಿಮಗೆ ಯಾವಾಗಲೂ ಅಷ್ಟೇ, ನಾನು ಸುಮ್ಮನೆ ಸುಮ್ಮನೆ ಯಾವ್ದು ಪ್ರಾಡಕ್ಟ್ಗಳನ್ನು ರೆಕಮೆಂಡ್ ಮಾಡಲ್ಲ. ಐದರ್ ನಾನು ಉಪಯೋಗ ಮಾಡಿ ನನಗೆ ಬೆನಿಫಿಟ್ ಆಗಿರುವಂಥದ್ದನ್ನು ಹಾಕಿರ್ತೀನಿ, ಅಂದರೆ ನನಗೆ ಅದರಿಂದ ತುಂಬ ಯೂಸ್ ಆಗಿದೆ ಅನ್ನುವಂಥದ್ದನ್ನು ಹಾಕಿರ್ತೀನಿ. ಇಲ್ಲದಿದ್ದರೆ ತುಂಬ ರಿಸರ್ಚ್ ಮಾಡಿ ಒಳ್ಳೆ ಪ್ರಾಡಕ್ಟ್ಗಳನ್ನು ಅಷ್ಟೇ ರೆಕಮೆಂಡ್ ಮಾಡಿರ್ತೇನೆ. ಆದರೂ ಕೂಡ ನೀವು ಉಪಯೋಗ ಮಾಡೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೇನೆ, ತುಂಬ ಮುಖ್ಯ. ಇದಿಷ್ಟು ಇದು ಕಂಪಲ್ಸರಿ ಆಗಿ. ಇದು ಬಿಟ್ಟು ಟೋನರ್ ಅಂತ ಬರುತ್ತೆ. ಅದು ಏನು ಅಂತಂದರೆ ಮುಖ ತುಂಬ ಆಯಿಲಿ ಆಗಿದ್ದರೆ ನಾವು ಮುಖ ತೊಳೆದು ಮಾಯಿಶ್ಚರೈಸರ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಟೋನರನ್ನು ವಾರದಲ್ಲಿ ಒಂದು ಎರಡು ಸರಿ ಅಪ್ಲೈ ಮಾಡಿ, 2-3 ಸರಿ ಅಪ್ಲೈ ಮಾಡಿದರೆ ಆಯಿಲ್ ಕಂಟ್ರೋಲ್ಗೆ ಬರುತ್ತೆ, pH ಲೆವೆಲನ್ನು ಬ್ಯಾಲೆನ್ಸ್ಡ್ ಆಗಿರುತ್ತೆ ಈ ಟೋನರ್. pH level balanced ಆಗಿದ್ರೆ ಏನಾಗುತ್ತೆ ಅಂತಂದರೆ ನಿಮಗೆ ಜಾಸ್ತಿ ಆಯಿಲ್ ಉತ್ಪತ್ತಿ ಆಗೋದು, ಜಾಸ್ತಿ ಮುಖ ಡ್ರೈ ಆಗೋದು ತಪ್ಪುತ್ತೆ. ಅದು ಕೂಡ ಪ್ರತಿ ಪ್ರಾಡಕ್ಟ್ ಸ್ಕಿನ್ ಟೈಪ್ ಬೇಸ್ಡ್ ಮೇಲೆ ಹೋಗುತ್ತೆ. ಕೆಲವೊಂದು ಪ್ರಾಡಕ್ಟ್ ಆಲ್ ಟೈಪ್ ಆಫ್ ಸ್ಕಿನ್ಗಿರುತ್ತೆ, ಮಾಯ್ಶ್ಚರೈಸ್ ಆಗಲಿ ಸನ್ಸ್ಕ್ರೀನ್ ಆಗಲಿ ಆಲ್ ಟೈಪ್ ಸ್ಕಿನ್ದಿರುತ್ತೆ, ಸೆನ್ಸಿಟಿವ್, ಡ್ರೈ, ಆಯಿಲ್ ಸ್ಕಿನ್ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಂಡು ತಗೊಳ್ಳಿ. ಟೋನರ್ ಒಂದೆರಡು ಸರಿ ಹಾಕಿದರೆ ಸಾಕು. ಕೆಲವೊಂದು ಟಾರ್ಗೆಟೆಡ್ ಬ್ಯೂಟಿ ಪ್ರಾಡಕ್ಟ್ ಅಂದರೆ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿವೆ. ಇದು ಏನು ಅಂತಂದರೆ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಇದೆ ಅಂದರೆ ಪಿಂಪಲ್ಸ್ ಇರೋದಕ್ಕೆ ಕೂಡ ಕೆಲವು ಸೆರಮ್ಗಳು ಬರುತ್ತೆ. ಈ ಕೆಲವು ವಿಟಮಿನ್ ಸಿ ಸೆರಮ್ ಅಂತ ಬರುತ್ತೆ. ಈ ಸೆರಮ್ಗಳು ಏನಕ್ಕೆ ಅಂತಂದರೆ ಇದು ಟಾರ್ಗೆಟೆಡ್ ಅಂದರೆ ಪಿಂಪಲ್ಸ್ ಇರೋರಿಗೆ, ಅಥವಾ ನಿಮ್ದೇನಾದರೂ ಪರ್ಪಸ್ ಇದೆ, ಮುಖ ಬೇಗ ಗ್ಲೋ ಆಗಬೇಕು ಅಂತಿರೋರಿಗೆ ಮುಖನ ಗ್ಲೋ ಮಾಡಲಿಕ್ಕೆ ಸೆರಮ್ ಇರುತ್ತೆ. ಮುಖದಲ್ಲಿ ತುಂಬ ರಿಂಕಲ್ಸ್ ಇರುತ್ತೆ, ಸುಕ್ಕು ಇರುತ್ತೆ ಅಂತಂದರೆ ಸುಕ್ಕುಗಳನ್ನು, ರಿಂಕಲ್ಸ್ ಬರೋದನ್ನು ತಪ್ಪಿಸಲಿಕ್ಕೆ ಸೆರಮ್ಗಳಿರುತ್ತೆ. ಅಂದರೆ ಆ್ಯಂಟಿ ಏಜಿಂಗ್ ಸೆರಮ್ಗಳಿರುತ್ತೆ. ಮುಖದಲ್ಲಿ ತುಂಬ ಆಯಿಲ್ ಪ್ರಾಡಕ್ಟ್ ಆಗಿದೆ, ಮುಖ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿದೆ, ಅದು ರಿಪೇರ್ ಆಗಬೇಕಂದ್ರೆ ಸ್ಕಿನ್ ಡ್ರೈ ಆಗಿದೆ, ಡಲ್ ಆಗಿದೆ, ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿದೆ, ಡ್ಯಾಮೇಜ್ ರಿಪೇರ್ ಮಾಡುವಂಥದ್ದು ಸೆರಮ್ಗಳಿರುತ್ತೆ. ಸೆರಮ್ಗಳು ಯಾವಾಗಲೂ ಟಾರ್ಗೆಟೆಡ್. ನಾನು ಆ್ಯಕ್ಚುಲಿ ನಿಮಗೆ ತೋರಿಸ್ತೇನೆ, ನಾನು ಊರಿಗೆ ಹೋದಾಗ ನನ್ನ ಮುಖ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿದ್ನಲ್ಲ, ಆವಾಗ ಈ ಎರಡು ಸೆರಮ್ಗಳನ್ನು ನಾನು ಉಪಯೋಗ ಮಾಡ್ತಾ ಇದ್ದೆ. ಈ ಸೆರಮ್ಗಳನ್ನು ನೀವು ಡೈಲಿ ಉಪಯೋಗ ಮಾಡಬೇಕು ಅಂತ ಏನಿಲ್ಲ, ದಿನಕ್ಕೊಂದ್ಸರಿ ಕೆಲವೊಂದನ್ನು ಉಪಯೋಗ ಮಾಡ್ಬೋದು, ಇಲ್ಲ ವಾರಕ್ಕೊಂದು 2-3 ಸತಿ ಉಪಯೋಗ ಮಾಡ್ಬೋದು.
ಇದರಲ್ಲಿ ಒಂದು ನಂದು ಸ್ಕಿನ್ ಅಂದರೆ ಕಂಪ್ಲೀಟಾಗಿ ಅದು ಆ ರ್ಯಾಷಸ್ ಬಿದ್ದು ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿದ್ದಕ್ಕೆ ಒಂದನ್ನು ಉಪಯೋಗ ಮಾಡ್ತಾಯಿದ್ದೆ. ಇನ್ನೊಂದು ಗ್ಲೋ ಬರಲಿಕ್ಕೆ, ಅಂದರೆ ವಿಟಮಿನ್ ಸಿ ಸೆರಮ್, ಅದು ಗ್ಲೋ ಬರಲಿಕ್ಕೆ, ಸ್ಕಿನ್ಗೆ ಬ್ರೈಟ್ನೆಸ್ ಬರಲಿಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದದ್ದು. ಇದನ್ನ ಒಂದು ವಾರಕ್ಕೆ ಇದನ್ನ ಒಂದು 2-3 ಸರಿ, ಇದನ್ನ ಒಂದು 2-3 ಸರ್ತಿ ಹಾಕ್ತೇನೆ. ಹಾಗೆಯೇ ಟೋನರ್ ಕೂಡ ಇದೆ, ನಾನು ಟೋನರನ್ನು ಉಪಯೋಗ ಮಾಡ್ತೇನೆ. ನೋಡಿ, ಇದು ಟೋನರ್. ಟೋನರನ್ನು ನಾನೊಂದು 2ರಿಂದ 3 ಸರಿ ಹಾಕ್ತೇನೆ. ಏನು ಮೇಡಮ್ ಇಷ್ಟೆಲ್ಲ ಪ್ರಾಡಕ್ಟ್ಗಳನ್ನು ಹಾಕಬೇಕು ಅಂತಂದರೆ, ಆ್ಯಕ್ಚುಲಾಗಿ ಸ್ಕಿನ್ ಸೂಪರ್ಬಾಗಿ ಬ್ಯೂಟಿಫುಲ್ ಆಗಿರಬೇಕು ಅಂತಂದರೆ ನಾವು ಹಾಕಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಹಾಗಿದ್ರೆ ನಿಮಗೆ ತುಂಬ ಬೇಗ ಅಂತಂದರೆ ಅದರ ರಿಸಲ್ಟ್ ಸಿಗುತ್ತೆ. ಈ ಒಂದು ಅಂದರೆ ಏನೂ ಇಲ್ಲದಿದ್ರೂ ಪರವಾಗಿಲ್ಲ, ನಾರ್ಮಲ್ ಆಗಿದ್ದರೆ ಸಾಕು ಮೇಡಮ್, ಸ್ವಲ್ಪ ಗ್ಲೋ ಇರಬೇಕು ಬಟ್ ಚೆನ್ನಾಗಿರಬೇಕು ಅಂತಂದರೆ ನೀವು ಕ್ಲೆನ್ಸರ್, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಉಪಯೋಗ ಮಾಡಿ. ಇಲ್ಲ ಮೇಡಮ್ ನನ್ನ ಮುಖದಲ್ಲಿ ಪಿಂಪಲ್ಸ್ ಇದೆ ಅಂತಂದರೆ ಪಿಂಪಲ್ಗೆ ಬೇಕಾಗಿರುವಂಥ ಸೆರಮ್ಗಳನ್ನು ಉಪಯೋಗ ಮಾಡಿ. ಇಲ್ಲ ಮೇಡಮ್ ಆ್ಯಂಟಿ ಏಜಿಂಗ್ ಆಗಿ ನನಗೆ ಏನಾದರೂ ಬೇಕು ಪ್ರಾಡಕ್ಟ್ ಅಂತಂದರೆ ಇದರ ಜೊತೆಗೆ ಆ್ಯಂಟಿ ಏಜಿಂಗ್ ಸೆರಮನ್ನು ಉಪಯೋಗ ಮಾಡಿ. ಅದೇ ಥರ ಸ್ಕಿನ್ ತುಂಬ ಡ್ಯಾಮೇಜ್ ಆಗಿದೆ ಮೇಡಮ್, ಬೇಗ ರಿಪೇರ್ ಆಗಬೇಕು ಅಂತಂದರೆ ಸ್ಕಿನ್ ಡ್ಯಾಮೇಜ್ ರಿಪೇರ್ ಮಾಡುವಂಥದ್ದೇ ಸೆರಮ್ಗಳಿರುತ್ತೆ, ಅದನ್ನ ಉಪಯೋಗ ಮಾಡಿ. ನಾನು ಮಿನಿಮಲಿಸ್ಟ್ ಅದು ಕಂಪ್ಲೀಟ್ ಉಪಯೋಗ ಮಾಡ್ತಿದ್ದೀನಿ, ಅದ್ಭುತವಾಗಿರುವಂಥ ರಿಸಲ್ಟ್ಸ್ ಇದೆ. ನಿಮಗೆ ಇದೆಲ್ಲದ್ರದ್ದು ಲಿಂಕ್ ಹಾಕಿರ್ತೇನೆ. ನಿಮ್ಮದು ಉದ್ದೇಶ ಏನು? ಬರೇ ಮಾಯ್ಶ್ಚರೈಸರ, ಬರೇ ಸನ್ಸ್ಕ್ರೀನ, ಸೆರಮ್ಗಳ, ಅದನ್ನು ನೋಡಿಕೊಂಡು ನೀವು ತಗೊಳ್ಳಿ. ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ ಟೈಪ್ಗೆ ಬೇಕಾಗಿರುವಂಥ ಸೂಟ್ ಆಗಿರುವಂಥ ಪ್ರಾಡಕ್ಟ್ಗಳನ್ನು ಯಾವತ್ತೂ ಪರ್ಚೇಸ್ ಮಾಡಿ. ಒಳ್ಳೆ ಪ್ರಾಡಕ್ಟ್ಗಳನ್ನು ನೋಡ್ಕೊಂಡು ತಗೊಳ್ಳಿ. ನಿಮಗೆ ತುಂಬ ಕನ್ಫ್ಯೂಷನ್ ಆಗಬೇಡಿ, ಈ ಸೆರಮ್ಗಳದ್ದು ಸೈಡಿಗಿಡಿ. ಸ್ಪೆಸಿಫಿಕ್ ರೀಸನ್ ಇದ್ದರೆ ಮಾತ್ರ ಸೆರಮ್ಗಳನ್ನು ಉಪಯೋಗ ಮಾಡಿ. ನಾರ್ಮಲ್ ಆಗಿ ಸ್ಕಿನ್ ಕೇರ್ ಅಂತಂದರೆ ಇಷ್ಟೇ ಸಾಕು. ಕ್ಲೀನಾಗಿ ಕ್ಲೆನ್ಸರಿಂದ ಮುಖ ತೊಳೆಯೋದು, ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದು, ಹೊರಗಡೆ ಹೋಗ್ತೀರಂತಂದರೆ ಸನ್ಸ್ಕ್ರೀನ್, ತುಂಬ ಬಿಸಿಲಿರೋ ಕಡೆ ಒಳಗಡೆ ಮನೆ ಒಳಗಡೆ ಇರ್ತೀರಂತಂದ್ರೂ ಕೂಡ ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ಕೊಳ್ಳಿ, ಇಷ್ಟು ಸಾಕು, ಮುಖ ಕ್ಲೀನ್ ಆಗುತ್ತೆ. ತುಂಬ ಫಾಸ್ಟಾಗಿ ರಿಸಲ್ಟ್ ಬೇಕು, ಕ್ವಿಕ್ಕಾಗಿ ಬೇಕು, ಮುಖ ಸೂಪರ್ ಆಗಿರಬೇಕು ಅಂತಂದರೆ ನೀವು ಟೋನರು, ಸೆರಮ್ಗಳನ್ನು ಉಪಯೋಗ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸ್ಕಿನ್ ಕೇರ್ ಬಗ್ಗೆ ಹೇಳಿದ್ದೇನೆ. ನಿಮ್ಗೆ ಮತ್ತೆ ಹೇಳ್ತೇನೆ, ಇಷ್ಟೊಂದು ಹಚ್ಚಬೇಕಾ, ಏನೆಲ್ಲ ಇದೆ ಮೇಡಮ್ ಅಂತಂದರೆ ನಿಮ್ಗೊಂದು ಹೇಳ್ತೇನೆ, ನಮಗೆ ಎನರ್ಜಿ ಬೇಕು, ಶಕ್ತಿ ಬೇಕು ಅಂತಂದರೆ ನಾವು ಪ್ರೋಟೀನ್ಸ್ ಇರುವಂಥದ್ದು, ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು, ಅಥವಾ ನಾವು ಹೈಡ್ರೇಟ್ ಆಗಿರಬೇಕು ಅಂತಂದರೆ ನೀರು, ಜ್ಯೂಸ್, ಈ ಥರ ಎಲ್ಲ ಹೊಟ್ಟೆ ಒಳಗಡೆ ಏನು ತಗೊಂತೀವೋ ನಮ್ಮ ಮುಖ ಕೂಡ, ಮುಖ ಅಥವಾ ಈ ಸ್ಕಿನ್ ಕೂಡ ಚೆನ್ನಾಗಿರಬೇಕು ಅಂತಂದರೆ, ಅದು ಗ್ಲೋ ಆಗಬೇಕು ಅಂತಂದರೆ ಒಂದು ಪ್ರಾಡಕ್ಟ್ ಇರುತ್ತೆ. ಹೈಡ್ರೇಟ್ ಆಗಿರಬೇಕು ಅಂದರೆ ತುಂಬ ಡ್ರೈನೆಸ್ ಕಾಣಬಾರ್ದು ಅಂತಂದರೆ ಒಂದು ಪ್ರಾಡಕ್ಟ್ ಇರುತ್ತೆ. ಕಲೆಗಳೆಲ್ಲ ಹೋಗಬೇಕು ಅಂತಂದರೆ ಒಂದು ಪ್ರಾಡಕ್ಟ್ ಇರುತ್ತೆ. ಬೇಗ ಬ್ರೈಟ್ ಆಗಬೇಕು, ವೈಟ್ ಆಗಬೇಕು ಅಂತಂದರೆ ಒಂದು ಪ್ರಾಡಕ್ಟ್ ಇರುತ್ತೆ. ಸನ್ ಅಥವಾ ಪೊಲ್ಯೂಷನಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡಬೇಕು ಅಥವಾ UV ರೇಸಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತಂದರೆ ಒಂದು ಪ್ರಾಡಕ್ಟ್ ಇರುತ್ತೆ. ಎಲ್ಲದೂ ಒಂದೇ ಇರುವಂಥದ್ದು ಇಲ್ಲ. ಕೆಲವೊಂದು ಡೇ ಕ್ರೀಮ್ಗಳಲ್ಲಿ ನಿಮಗೆ ಮಾಯಿಶ್ಚರೈಸರ್ ಆಗಿ ಸನ್ಸ್ಕ್ರೀನ್ ಅಂಶಗಳು ಎಲ್ಲದಿರುತ್ತೆ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಸನ್ಸ್ಕ್ರೀನ್ ಲೋಷನ್ ಮತ್ತು ಮಾಯಿಶ್ಚರೈಸರ್ ಅಂಶ ಎಲ್ಲದೂ ಇದೆ. ಅದು ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ ಅಂದರೆ Day Cream. ಇನ್ನೊಂದು ನೀವು ಕೇಳ್ಬೋದು, ಮೇಡಮ್ ಇಷ್ಟೆಲ್ಲ ಹಚ್ಚಿದ ನಂತರ ಡೇ ಕ್ರೀಮನ್ನು ಹಚ್ಕೋಬೇಕಾ? ಹಚ್ಕೋಬೇಕು. ಅದರಿಂದ ಬೇರೆ ಅದು ನಿಮ್ಮ ಮುಖಕ್ಕೆ ಬೇಕಾಗಿರುವಂಥ, ಮುಖನ ಹೆಲ್ದಿಯಾಗಿರಲಿಕ್ಕೆ ಬೇಕಾಗುವಂಥ ಪೋಷಕಾಂಶಗಳನ್ನು ಕೊಡುತ್ತೆ. ಅದನ್ನ ಹೇಗೆ ಹಚ್ಕೊಳ್ಳೋದು? ಕ್ಲೆನ್ಸರಿಂದ ಮುಖ ತೊಳ್ಕೊತೀರಾ, ಲೈಟಾಗಿ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡ್ಕೊತೀರಾ, ಅದಾದ ನಂತರ ನೀವು ಡೇ ಕ್ರೀಮನ್ನು ಅಪ್ಲೈ ಮಾಡ್ಬೋದು. ಕೆಲವು ಡೇ ಕ್ರೀಮಲ್ಲಿ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಅಂಶ ಎರಡೂ ಇರುತ್ತೆ. ಆವಾಗ ನೀವು ಮಾಯಿಶ್ಚರೈಸರ್, ಸನ್ಸ್ಕ್ರೀನನ್ನು ಸ್ಕಿಪ್ ಮಾಡಿ ಮುಖ ತೊಳೆದು ಡೈರೆಕ್ಟಾಗಿ ಈ ಡೇ ಕ್ರೀಮನ್ನು ಹಚ್ಕೋಬೋದು. ಅದರ ವಿಡಿಯೋ ನಾನು ನಿನ್ನೆ ಹಾಕಿದ್ದೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ ಅಂತ ಅಂದ್ಕೊತೀನಿ. ಜಾಸ್ತಿ ಕನ್ಫ್ಯೂಸ್ ಆಗಬೇಡಿ. ನಿಮ್ಗೆ ಅರ್ಥ ಆಗಿಲ್ಲದಿದ್ದರೆ, ಏನಾದರೂ ಸ್ಪೆಸಿಫಿಕ್ ಡೌಟ್ಸ್ ಇದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಮಾಡೋ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅದನ್ನ ಕವರ್ ಮಾಡಲಿಕ್ಕೆ ನೋಡ್ತೇನೆ. ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೇನೆ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.